Education is nothing but gathering the informations of subjects. ಅಂದರೆ ಎಜುಕೇಷನ್ ಅಂತಂದರೆ ಒಂದಷ್ಟು ವಿಷಯಗಳಲ್ಲಿ ಇರುವಂತಹ ಮಾಹಿತಿಗಳನ್ನು ನಾವು ಸಂಗ್ರಹಿಸೋದು, ಅದೇ education. Education is not intelligence. Education ಅನ್ನುವಂಥದ್ದು ಬುದ್ಧಿವಂತಿಕೆ ಅಲ್ಲ. ಬುದ್ಧಿವಂತಿಕೆನೇ ಬೇರೆ, ಎಜುಕೇಷನ್ನೇ ಬೇರೆ. ನಾವೇನು ಅನ್ಕೊತೀವಿ, ನಾವು ಕಡಿಮೆ ಓದಿದರೆ ನಾವು ಜಾಸ್ತಿ ಓದಿರೋಂಥ ವ್ಯಕ್ತಿನ ನೋಡಿ ಅನ್ಕೊಳ್ತೀವಿ. ಆ ವ್ಯಕ್ತಿ ತುಂಬ ಬುದ್ಧಿವಂತ, ತುಂಬ ಓದಿದ್ದಾರೆ, ಅವ್ರ ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ತಾರೆ, ಎಷ್ಟು ಬೇಕಾದ್ರೂ ಹಣ ಸಂಪಾದನೆ ಮಾಡ್ತಾರೆ. ಆದರೆ ನಾನು ಕಡಿಮೆ ಓದ್ದೋನು, ನನ್ನ ಜೀವನ ಇಷ್ಟೇ, ನನ್ನ ಲಿಮಿಟ್ ಇಷ್ಟೇ ಅನ್ನೋಂಥ ಒಂದು ಮನೋಭಾವದಲ್ಲಿ ನಾವು ಇರ್ತೀವಿ. ಅದು ತಪ್ಪು. ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಕೆಲಸ ಮಾಡ್ತಾ ಇರಲಿ, ರೋಡ್ ಸೈಡಲ್ಲಿ ಬಜ್ಜಿ ಮಾಡ್ತಾ ಇರಲಿ, ಅಥವಾ ಗಾರ್ಮೆಂಟ್ಸ್ಗೆ ಹೋಗ್ತಾ ಇರಲಿ, ಯಾವುದೇ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರಲಿ, ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರಲಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವನಲ್ಲಿ ಒಂದು ಬುದ್ಧಿವಂತಿಕೆ ಇರುತ್ತೆ, ಒಂದು ಪೊಟೆನ್ಷಿಯಲ್ ಇರುತ್ತೆ, ಒಂದು ಶಕ್ತಿ ಇರುತ್ತೆ. ಅದನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ, ಅದನ್ನು ಯಾರು ಸರಿಯಾಗಿ ಉಪಯೋಗಿಸ್ಕೊಳ್ತಾರೋ ಅವರು ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಮುಂದಾಗ್ತಾರೆ. ಹಾಗಾಗಿ ನಮ್ಮಲ್ಲಿ ಕೀಳಮೆ ಮನೋಭಾವ ಇರಬಾರ್ದು. ಮೊದಲು ನಾವು ಅದನ್ನು ತೆಗಿಬೇಕಾಗತ್ತೆ. ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಳ್ಳೋಂಥ ವ್ಯಕ್ತಿ ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ತಾನೆ. ಕೇವಲ ಇನ್ಫಾರ್ಮೇಷನ್ಗಳನ್ನ ಗ್ಯಾದರ್ ಮಾಡಿಕೊಂಡು ಬುದ್ಧಿವಂತಿಕೆನ ಉಪಯೋಗಿಸ್ಕೊಂಡಿಲ್ಲ ಅಂತಂದರೆ ಎಷ್ಟು ಓದಿದ್ರು ಕೂಡ ಆ ವ್ಯಕ್ತಿ ಜೀವನದಲ್ಲಿ ಏನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ.